ಎಷ್ಟು ಹೊಡೆದ್ರೂ ಸುಮ್ಮನೆ ಇದೆಯಾ? ಇಲ್ಲಿಂದ ಹೋಗ್ತೀಯಾ ಇಲ್ವಾ ನೀನು? ಆ ನಿನ್ನ ಹತ್ರ ಮಾತಾಡೋಕೆ ಸುಮ್ಮನೆ ಇರ್ಬೋದು. ಏ ಜೂಲಿ, ಏನೋ ಒಡೆದಾಡ್ತಾ ಇರೋಂಗೆ ಸೌಂಡ್ ಕೇಳ್ತಾ ಇಲ್ಲ. ಏ ಲಿಲ್ಲಿ ತಮ್ಮನ ಹತ್ರ ಜಗಳ ಮಾಡ್ತಾ ಇದ್ದಾಳ ಅಂತ. ಏ ಲಿಲ್ಲಿ, ಏನ್ ಮಾಡ್ತಾ ಇದೀಯಾ? ಏ ಅಚ್ಚು, ನೋಡು ನಾನು ಹೆಂಗಿದೀನಿ ಅಂತ ನೋಡು. ನೀನ್ ಹೇಳ್ದಲ್ಲ ನನ್ ತರನೇ ಇರಂತ ರೂಪದ ಮುಂದೆ ನಿಂತ್ಕೊಂಡ್ರೆ ಮಾಯ ಆಗತ್ತಂತ. ಇದ್ ಮಾಯನೇ ಆಗ್ತಾ ಇಲ್ಲ ಗೊತ್ತಾ? ಈಗ ಮನೇಲಿರೋರು ಯಾರಾದ್ರೂ ನೋಡಿದ್ರೆ ಏನಾಗತ್ತೆ ಹೇಳಿ ನೋಡೋಣ. ಏನಾದ್ರೂ ಮಾಡಿ ನನ್ನನ್ನು ಕಾಪಾಡು ಪ್ಲೀಸ್. ನಮ್ಮಮ್ಮ ಇವಳನ್ನೇ ಲಿಲ್ಲಿ ಅನ್ಕೊಂಡಿದ್ದಾರೆ. ಪ್ಲೀಸ್ ಅಚ್ಚು. ಎಷ್ಟು ಹೊಡೆದ್ರೇನು ಹೊಡೆತ ತಿನ್ಕೊಳ್ತಾಳೆ, ಒಂಚೂರು ಅಳ್ತಾನೆ ಇಲ್ಲ ಗೊತ್ತಾ? ಇಲ್ಲಿಂದ ಹೋಗು ಹೋಗು ಅಂತ ಎಷ್ಟೊತ್ತಿಂದ ಹೇಳ್ತಾ ಇದ್ದೀನಿ, ಹೋಗ್ತಾನೆ ಇಲ್ಲ. ಏ ಲಿಲ್ಲಿ, ಅಳ್ಬೇಡ ಲಿಲ್ಲಿ, ಪ್ಲೀಸ್ ಅಳ್ಬೇಡ. ಛೇ, ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದೀನಲ್ಲ, ಈಗೇನ್ ಮಾಡೋದು? ಅಲ್ಲ, ನೀನು ಅದನ್ನ ಹೊಡೆದ್ರೆ ಏನಾಗಲ್ಲ, ಅದಕ್ಕೆ ನೋವು ಆಗಲ್ಲ, ಅದು ಅಳೋದು ಇಲ್ಲ ನಗೋದು ಇಲ್ಲ, ಏನು ಮಾಡಲ್ಲ ಗೊತ್ತಾ? ಸುಮ್ಮನೆ ಸೈಲೆಂಟ್ ಆಗಿ ಹಂಗೆ ಗೊಂಬೆ ತರನೇ ನಿಂತ್ಕೊಂಡಿರತ್ತೆ. ಹೌದಚ್ಚು, ಎಷ್ಟು ಹೊಡೆದ್ರೂ ಸುಮ್ಮನೆ ಹಂಗೆ ನಿಂತ್ಕೊಂಡಿದೆ ಗೊತ್ತಾ? ಹೌದು, ನಾನು ಹೇಳಿದ್ನಲ್ಲ, ಅದು ಸುಮ್ಮನೆ ಗೊಂಬೆ ತರನೇ ಇರುತ್ತೆ. ಹೌದು, ಇದು ಯಾಕೆ ಹೋಗ್ತಾ ಇಲ್ಲ ಅಂತ ಗೊತ್ತಾಗ್ತಾನೆ ಇಲ್ಲ ನನಗೆ. ಛೇ, ಜಿನ್ನು ಇಲ್ಲ, ಜಿನ್ನು ಕಳ್ಕೊಂಡ್ಬಿಟ್ಟು ನಾನು ಎಷ್ಟು ಬೇಜಾರ್ ಪಡ್ತಾ ಇದ್ದೀನಿ ಗೊತ್ತಾ? ಜಿನ್ನು ಇದ್ದಿದ್ರೆ ಆದ್ರೂ ನಾನು ಸಹಾಯ ಕೇಳ್ತಾ ಇದ್ದೆ, ಈಗ ಜಿನ್ನು ಇಲ್ಲ, ಈಗ ಏನ್ ಮಾಡೋದು? ಇಂಥ ದೊಡ್ಡ ತಪ್ಪು ಮಾಡ್ಬಿಟ್ಟನಲ್ಲಪ್ಪ. ಹೇ ಲಿಲ್ಲಿ, ನೀನ್ ಮಾತ್ರ ಇಷ್ಟು ಕಷ್ಟ ಪಡ್ತೀಯ ಅನ್ಕೊಂಡೇ ಇರ್ಲಿಲ್ಲ. ಈಗ ಏನ್ ಮಾಡೋದು? ಮೊದ್ಲಿದನ್ನ ಹೆಂಗಾದ್ರೂ ಮಾಡಿ ಮನೆಯಿಂದ ಓಡಿಸ್ಬೇಕು, ಇಲ್ಲಾಂದ್ರೆ ನಿನಗೆ ತುಂಬಾ ತೊಂದರೆ ಆಗ್ಬಿಡತ್ತೆ. ಹೇ ಅಚ್ಚು. ಏನ್ ಜೂಲಿ? ಏ ಅಚ್ಚು, ಈಗ ನಮ್ಮನ್ನ ಅತ್ತೆ ಕರ್ಕೊಂಡು ಹೋಗಿದ್ರಲ್ಲ ಒಂದು ಗುರುಜಿ ಹತ್ರ, ಅವ್ರ ಹತ್ರ ಸಹಾಯ ಕೇಳಿದ್ರೆ ಸಹಾಯ ಮಾಡ್ತಾರಲ್ಲ. ಅವ್ರೇನ್ ಸಹಾಯ ಮಾಡ್ತಾರೆ ಜೂಲಿ? ಹೇ ಅಚ್ಚು, ನೀನ್ ಮೊದ್ಲು ಅಳೋದನ್ನ ನಿಲ್ಸು. ನಿನ್ಗೆ ಸಲ ಹೇಳೋದು, ಒಂದ ನೀನು ಸಿಟ್ಟಾಗಿರ್ಬೇಕು, ಇಲ್ಲಾಂದ್ರೆ ನಗ್ನಗ್ತಾ ಇರ್ಬೇಕು ಅಷ್ಟೇ. ನಿನ್ಗೆ ಈ ತರ ಅಳೋದು ಸಟ್ಟೆ ಆಗಲ್ಲ. ಮೊದ್ಲು ಈ ಬ್ಲೂ ಕಣ್ಣಿನ ಸ್ಟಾಪ್ ಮಾಡು. ಹೇಳು. ಅಲ್ಲ, ಆ ಗುರುಜಿ ಹತ್ರ ಹೋಗಿ ನಾವು ಜಿನ್ ಕಳ್ದೋಗ್ಬಿಟ್ಟಿದೆ, ಹೆಂಗಾದ್ರೂ ಮಾಡಿ ಹುಡುಕೊಡಿ, ಇಲ್ಲಾಂದ್ರೆ ಎಲ್ಲಿದೆ ಅಂತ ಹೇಳಿ ಅಂತ ಕೇಳಿದ್ರೆ ಅವರು ನಮ್ಗೆ ಹೆಲ್ಪ್ ಮಾಡ್ತಾರಲ್ಲ, ಆಗ ನಾವು ಹೋಗಿ ಆ ಜಿನ್ನ ತಗೊಂಡ್ ಬಂದ್ಬಿಡ್ಬೋದಲ್ಲ. ಹೌದು. ಏ ಅಚ್ಚು, ಯಾರ ಗುರುಜಿ? ಏನಿಲ್ಲಿ, ಈಗಷ್ಟೇ ನಾವು ಅಲ್ಲೊಂದು ಗುರುಜಿ ಇದ್ದಾರೆ, ನಮ್ಮಮ್ಮ ಕರ್ಕೊಂಡೋದ್ರ. ಅವರು ಎಷ್ಟು ದೊಡ್ಡ ಗುರುಜಿ ಗೊತ್ತಾ? ಅವರು ಏನೇನಾಯ್ತು ಅದೆಲ್ಲ ಹೇಳಿದ್ರು. ನಾವು ಗೋವಾ ಕಾಡಲ್ಲೆಲ್ಲ ಕಳೆದೋಗಿ ತಿರ್ಗಾಡಿ ಬಂದ್ವಲ್ಲ, ಅದೆಲ್ಲ ಹೇಳಿದ್ರು ಗೊತ್ತಾ? ಹೌದಾ ಅಚ್ಚು? ಹಂಗಂದ್ರೆ ನಿಜವಾಗ್ಲೂ ಜೂಲಿ ಹೇಳ್ದಂಗ ಅವ್ರ ಹತ್ರ ಹೋಗಿ ನಾವು ಈ ತರ ಜಿನ್ ಕಳ್ದೋಗಿದೆ ಅಂತ ಹೇಳಿದ್ರೆ ನಮ್ಗೆ ಸಹಾಯ ಮಾಡ್ತಾರೆ. ಹೌದು, ನಾವು ಅವ್ರ ಹತ್ರ ಹೋಗಿ ಸಹಾಯ ಕೇಳೋಣ. ಸರಿ, ಅವ್ರ ಹತ್ರ ಹೋಗಿ ಜಿನ್ ಕಳ್ದೋಗಿದೆ ಅಂತ ಸಹಾಯ ಕೇಳೋಣ. ಆದ್ರೆ ಇವಳಿಗೇನ್ ಮಾಡೋದೀಗ? ಹೌದಲ್ಲ, ಇವಳಿಗೇನ್ ಮಾಡೋದೀಗ? ಎಲ್ಲಿ, ಈ ಕಡೆ ಬಾ. ಏಯ್, ಯಾರ್ ನೀನು? ಆ, ನೀ ಇಲ್ಲಿಂದ ಹೋಗು ಅಂತ ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗಿಲ್ಲಿಂದ, ಮಾಯ ಆಗು. ನೀವ್ ಯಾರು? ಯಾಕೆ ನಾನ್ ಮಾಯ ಆಗ್ಬೇಕು? ನಾನ್ ಯಾರಾಗಿದ್ರೆ ನಿನಗೇನೋ? ಇಲ್ಲಿಂದ ಹೋಗೋ, ಹೋಗ್ತೀಯಾ ಇಲ್ವಾ ಈಗ? ಹಾಗಲ್ಲ, ಇಲ್ಲಿಂದ ಹೋಗಕ್ಕಾಗಲ್ಲ. ನನಗ್ ಬರೋ ಸಿಟ್ಟಿಗೆ. ಏ ಹುಚ್ಚಿ ಗೂಬೆ, mental, loose mental, half mental, full mental. ಯಾಕಚ್ಚು ಬೈತಾ ಇದೀಯಾ? ಬೈದೆ ಏನ್ ಮಾಡೋದು? ಮುದ್ ಮಾಡ್ಬೇಕಾ ನಿನ್ನನ್ನ? ನಿನಗೆ ಹೇಳಿಲ್ವಾ? ಅದು ನಿನ್ ತರನೇ ಸೇಮ್ ರೂಪ ಆಗಿದ್ರೆ ಹೋಗ್ತಾ ಇತ್ತು. ಅದು ನೀನ್ ಅಬ್ಸರ್ವ್ ಮಾಡ್ದ? ಅದು ಬೇರೆ ಡ್ರೆಸ್ ಹಾಕೊಂಡಿದೆ, ಅದು ಹೆಂಗ್ ಹೋಗತ್ತೆ? ಹೋಗು ಹೋಗು ಅಂದ್ರೆ ಹೋಗ್ಬಿಡತ್ತಾ? ಹೌದಲ್ಲ ಅಚ್ಚು, ನಾನು ಅದನ್ನ ಅಬ್ಸರ್ವ್ ಮಾಡ್ಲಿಲ್ಲ. ನಾನ್ ಮನೆ ಒಳಗಡೆ ಬರುವಾಗ್ಲೇನೆ ಇವಳು ಈ ತರನೇ ಇದ್ಲು. ನಾನು ಅವಳ ಮುಂದೆ ಹೋಗಿ ನಿಂತಾಗ ಅವಳು ಮಾಯನೇ ಆಗ್ಲಿಲ್ಲ. ಅದಕ್ಕೆ ನನಗೆ ಸಿಟ್ ಬಂದ್ಬಿಡ್ತು, ಹೊಡೆದೆ. ಅವಳನ್ನ ನೀನ್ ಹೊಡೆದ್ರೆ ನಿನಗೆ ಕೈ ನೋವಾಗತ್ತೆ ಗೊತ್ತಾ? ಮೊದ್ಲು ನೀನು ಅವಳ ತರನೇ ಡ್ರೆಸ್ ಹಾಕೊಂಬಾ. ಅಚ್ಚು, ಆ ತರ ಡ್ರೆಸ್ ಇಲ್ಲ, ಅದು ನನ್ ಡ್ರೆಸ್, ಅದೊಂದೇ ಇರೋದು. ಹೌದಲ್ಲ, ಈಗ ಏನ್ ಮಾಡೋದು? ಹಂಗಂದ್ರೆ ಅವಳು ಈ ತರ ಡ್ರೆಸ್ ತಾನೇ ಹಾಕೊಂಡಿದ್ಲು, ಅದೇ ತರ ಡ್ರೆಸ್ ನ ಹಾಕೊಂಬರಕ್ ಕೇಳೋಣ. ಓಯ್, ನೀನ್ ಹೋಗಿ ಇವಳು ಹಾಕೊಂಡಿದ್ದಾಳಲ್ಲ ಅದೇ ತರ ಡ್ರೆಸ್ ಹಾಕೊಂಬಾ. ನಾನ್ ಯಾಕೆ ಆ ಡ್ರೆಸ್ ಹಾಕೊಂಬರ್ಬೇಕು? ನಾನು ಇದೇ ಡ್ರೆಸ್ ಹಾಕೊಂಡಿರ್ತೀನಿ. ಏನ, ಅವಳ ತರ ಡ್ರೆಸ್ ಹಾಕೊಂಬರಲ್ವಾ? ಏ ಅಲ್ಲಿ ನೋಡು, ಅವಳು ಅಳ್ತಾ ಇದ್ದಾಳೆ ಪಾಪ. ಪ್ಲೀಸ್ ಅವಳ ತರನೇ ಡ್ರೆಸ್ ಹಾಕೊಂಬಾ. ಆಯ್ತು, ಹಾಕೊಂಬರ್ತೀನಿ. ಏ ಲಿಲ್ಲಿ, ಅದೀಗ ಡ್ರೆಸ್ ಹಾಕೊಂಬರಕ್ ಹೋಗ್ಬಿಡ್ತು, ಇನ್ನ ನಿನ್ ತರನೇ ಇರಂತ ರೂಪ ಮಾಯ ಆಗ್ಬಿಡತ್ತೆ. ಹೌದಚ್ಚು, ಇನ್ಮೇಲೆ ಯಾವ ಟೆನ್ಷನ್ ಇರಲ್ಲ ನನ್ಗೆ. ಅಚ್ಚು, ಅಲ್ಲಿ ನೋಡಲ್ಲಿ, ನನ್ ತರನೇ ರೂಪ ಬಂದ್ಬಿಡ್ತು. ಅಪ್ಪ, ಹೆಂಗೋ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ಲು. ಏ ಲಿಲ್ಲಿ ಬಾ, ಅವಳ ಮುಂದೆ ನಿಂತ್ಕೊಂಡು ಅವಳನ್ನ ಇಲ್ಲಿಂದ ಮೊದ್ಲು ಓಡಿಸು. ಏಯ್ ಹೋಗು ಇಲ್ಲಿಂದ, ಬಾಯ್ ಬಾಯ್. ಏನೇನು ಹೋಗ್ತಾನೆ ಇಲ್ಲ? ಅಚ್ಚು ನೋಡಚ್ಚು, ಅವಳು ಹೋಗ್ತಾನೆ ಇಲ್ಲ. ಅವಳು ಇಲ್ಲೇ ಸೆಟ್ಲ್ ಆಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾಳ ಅಂತ. ನೀವೆಲ್ಲ ಎಲ್ಲಿಂದ ಬರ್ತೀರಾ? ಅವಳ ಮುಂದೆ ಹೋಗಿ ನಿಲ್ತಾ ಇದೆಯಲ್ಲ, ಅವಳ ಹೇರ್ ಸ್ಟೈಲ್ ನೋಡು, ಚೇಂಜ್ ಆಗಿಲ್ವಾ? ಮೊದ್ಲು ನೀನು ಅವಳ ತರನೇ ಹೇರ್ ಸ್ಟೈಲ್ ಚೇಂಜ್ ಮಾಡು, ಆಗ ಅವಳು ಮಾಯ ಆಗ್ತಾಳೆ. ಛೀ. ಅಯ್ಯೋ, ಈಗ ಮಾಯ ಆಗ್ತಾಳೆ ನೋಡು. ಅಚ್ಚು ಮಾಯ ಆಗ್ಬಿಟ್ಲು ನೋಡ್ದಾ? ಇಷ್ಟೇ, ಇದ್ರಲ್ಲಿ ನೀನು ಟೆನ್ಷನ್ ಆಗಿ ನಮ್ಮನ್ನು ಟೆನ್ಷನ್ ಮಾಡ್ಬಿಟ್ಟೆ. ಈ ಟೆನ್ಷನ್ ಎಲ್ಲ ಹೋಯ್ತಾ? ಲೋ ತಮ್ಮ, ಲೋ akku, ಅಚ್ಚು ಅಕ್ಕ, ಲಿಲ್ಲಿ ಅಕ್ಕ, ಜೂಲಿ ಅಕ್ಕ, ಇಲ್ಲಿ ಏನ್ ನಡೀತಾ ಇದೆ? ನಮ್ಮ ಅಕ್ಕ ಎರಡಿದ್ದಾರೆ, ಯಾರ್ ನಮ್ಮ ಅಕ್ಕ? ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಅವರನ್ನ ಎಲ್ಲಿ ಕಳಿಸ್ಕೊಟ್ರಿ? ಮಾಯ ಆಗ್ಬಿಟ್ರು. ನೀವೇನೋ ಮಾಡ್ತಾ ಇದ್ದೀರಾ. ನಿಮ್ಮ ಹತ್ರ ಎಲ್ಲ ಮಾತಾಡಬಾರ್ದು. ನಾನು ಹೋಗಿ ಎಲ್ಲ ಅಮ್ಮನ ಹತ್ರ ಹೇಳ್ತೀನಿ. ಅಚ್ಚು ಈಗ ಏನ್ ಮಾಡೋದು? ಅವನ ಹತ್ರ ಹೇಳಕ್ ಹೋಗ್ತಾ ಇದ್ದಾನೆ. ಓಯ್, ಇಲ್ ಬಾ ಇಲ್ಲಿ. ನಾನ್ ಬಂದ್ರೆ ನೀವು ಹೊಡಿತೀರಾ? ನೀನ್ ಬಂದ್ರೇನು ಹೊಡಿತೀನಿ, ಬರ್ಲಿಲ್ಲ ಅಂದ್ರೇನು ಹೊಡಿತೀನಿ. ಏನ ಈಗ ಬರ್ತೀಯಾ ಇಲ್ಲ ಬರಲ್ವಾ? ಯಾಕೆ ಬಂದ್ರೇನು ಹೊಡಿತೀರಾ, ಬರ್ಲಿಲ್ಲ ಅಂದ್ರೇನು ಹೊಡಿತೀರಾ? ಯಾವ್ದಾದ್ರು ಒಂದ್ ತಾನೇ ಮಾಡ್ಬೇಕು. ನಾನ್ ಬರ್ತೀನಿ, ಹೊಡಿಬೇಡಿ ಪ್ಲೀಸ್. ಅಚ್ಚು, ತೀರಾ ಹೆದರ್ಸ್ಬೇಡ ಅವನನ್ನ. ಅವನೋಗಿ ಹೇಳ್ಬಿಡ್ತಾನೆ. ಅವನನ್ನ ಹೆಂಗಾದ್ರೂ ಮಾಡಿ ಮೇಂಟೈನ್ ಮಾಡೋ ಹಾಗೆ ಮಾತಾಡು. ಇಲ್ ಬಾ ಬಾ ಅಂತ ಹೇಳ್ತಾ ಇದ್ದೀನಲ್ಲ, ನನ್ ಹತ್ರ ಬಾ. ಏನು ಅಚ್ಚು ಅಕ್ಕ, ನಾನ್ ಯಾರಂತ ನಿನಗೆ ಗೊತ್ತಲ್ಲ? ಚೆನ್ನಾಗ್ ಗೊತ್ತು. ನಾನು ಸಣ್ಣ ವಯಸ್ಸಿಂದ ನಿಮ್ಮನ್ನ ನೋಡ್ತಾ ಇದ್ದೀನಲ್ಲ. ಸಣ್ಣ ವಯಸ್ಸು ಅಂತ ಹೇಳಿದ್ರೆ ಈಗ ಎಷ್ಟು ವರ್ಷ ನಿನಗೆ? 20 ವರ್ಷನಾ 30 ವರ್ಷನಾ? ನನಗೀಗ 5 ವರ್ಷ. 5 ವರ್ಷ ಅಲ್ಲ? ನನ್ ಬಗ್ಗೆ ಏನ್ ತಿಳ್ಕೊಂಡಿದ್ಯಾ ಹೇಳ್ ನೋಡೋಣ. ನೀವು ಒಳ್ಳೆಯವರಿಗೆ ಒಳ್ಳೆಯವರು, ಕೆಟ್ಟವ್ರಿಗೆ ಕೆಟ್ಟವರು, ಇಷ್ಟೇ ನನಗೆ ಗೊತ್ತು. ಗೊತ್ತಲ್ಲ? ನನ್ ಬಗ್ಗೆ ನಿನಗೆ ಗೊತ್ತಲ್ಲ? ನನ್ ವಿಷಯದಲ್ಲಿ ತಲೆ ಇಟ್ರೆ ಏನ್ ಮಾಡ್ತೀನಿ ಅಂತ ಗೊತ್ತಲ್ಲ ನಿಂಗೆ? ಗೊತ್ತು ಅಚ್ಚಕ್ಕ. ಇಲ್ಲೇನ್ ನೋಡ್ದೆ? ಏನು ನೋಡ್ಲಿಲ್ಲ, ನಾನೇನು ನೋಡ್ಲಿಲ್ಲ, ಯಾರ ಹತ್ರನೂ ಏನೂ ಹೇಳಲ್ಲ, ಸೈಲೆಂಟ್ ಆಗಿ ಇದ್ಬಿಡ್ತೀನಿ ಅಷ್ಟೇ ತಾನೇ ನಿಮಗ್ ಬೇಕು? ಹೌದು, ಅಷ್ಟ್ ಮಾಡಿದ್ರೆ ಸಾಕು. ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀನಿ ಅಂತ ಗೊತ್ತಲ್ಲ? ಚೆನ್ನಾಗ್ ಗೊತ್ತು. ಆದ್ರೆ ಇದು ನಮ್ಮ ಅಕ್ಕ ತಾನೇ, ಬೇರೆ ಯಾರು ಅಲ್ಲ ಅಲ್ಲ. ತಮ್ಮ, ನಾನೇ ಕಣೋ ಲಿಲ್ಲಿ ಅಕ್ಕ. ಯಾಕೋ ಆ ತರ ನೋಡ್ತಾ ಇದೀಯಾ? ಅದೆಲ್ಲ ಮರ್ತ್ಬಿಡು, ಅದೆಲ್ಲ ಒಂದ್ ಮಾಯೆ ತರ ಹೋಗ್ಬಿಡ್ತು. ಇನ್ನ ಏನು ತೊಂದ್ರೆ ಇಲ್ಲ, ನಾನ್ ಚೆನ್ನಾಗೇ ಇದ್ದೀನಿ ಆಯ್ತಾ? ನಾನ್ ನಿಜವಾಗ್ಲೂ ನಿನ್ ಅಕ್ಕನೇ ಆಯ್ತಾ? ಹೆದರ್ಕೋಬೇಡ. ಅಮ್ಮನ ಹತ್ರ ಎಲ್ಲ ಹೋಗಿ ಏನೋ ಹೇಳ್ಬೇಡ ಪ್ಲೀಸ್. ಆಯ್ತು ಲಿಲ್ಲಿ ಅಕ್ಕ, ಅಚ್ಚು ಅಕ್ಕನ್ನ ಗುರಾಯಿಸ್ಬೇಡ ಅಂತ ಹೇಳಿ ಹೆದರಿಕೆ ಆಗ್ತಾ ಇದೆ. ಸರಿ ಆಯ್ತು, ನೀನ್ ಅಳ್ಬೇಡ. ಅಚ್ಚು ಗುರಾಯಿಸ್ಬೇಡ ಅಚ್ಚು, ಅವ್ನು ಹೆದರ್ಕೊಳ್ತಾ ಇದ್ದಾನೆ, ಅವನ ಅಮ್ಮನ ಹತ್ರ ಹೇಳಲ್ಲ ಪ್ಲೀಸ್. ಸರಿ. ಏ ಕೋಳಿ ಪಿಳ್ಳೆ, ಏನಾದ್ರೂ ಹೋಗಿ ಅಮ್ಮನ ಹತ್ರ ಎರಡ್ ಲಿಲ್ಲಿ ಅಕ್ಕ ಇದ್ಲು, ಮಾಯ ಆದ್ಲು, ಅದು ಇದು ಅಂತ ಏನಾದ್ರೂ ಹೇಳ್ದೆ ಅಷ್ಟೇ, ನೀನು ಖಾಲಿ ಮಾಡ್ಬಿಡ್ತೀನಿ ನಿನ್ನ. ಯಾವಾಗ್ಲೂ ನೀನ್ ನನ್ನನ್ನೇ ನೆನ್ಸ್ಕೊಂಡಿರ್ಬೇಕು ಆಯ್ತಾ? ನಾನು ಇಲ್ಲಿಂದ ಹೋಗ್ತೀನಿ ಅಚ್ಚು ಅಕ್ಕ. ಸರಿ ಹೋಗೋ. ನೀವು ನನ್ನನ್ನ ಎದುರಿಸ್ತೀರಾ? ತಡಿ, ಎಲ್ಲ ವಿಷಯ ಅಮ್ಮ ಹತ್ರ ಹೇಳ್ತೀನಿ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ.
ಅವನನ್ನ. ಈ ಅಚ್ಚು, ಹೆದರ್ಕೋಬೇಡ, ಅವನೆಲ್ಲ ಹೋಗಿ ಹೇಳಲ್ಲ. ಏನ್ ಹೇಳ್ತಾ ಇದೀಯ ಲಿಲ್ಲಿ? ಅವ್ನು ನಿಜವಾಗ್ಲೂ ನಿಮ್ಮ ಅವರ ಹತ್ರ ಹೋಗಿ ಹೇಳ್ತಾನೆ ಅಷ್ಟೇ. ಇವತ್ತು ನಾವು ನೋಡು, ನಮ್ಗೆ ಜೋರ್ ಮಾಡಿ ಹೋಗ್ತಾ ಇದ್ದಾನೆ ಅವನು. ಈ ಅಚ್ಚು, ಅವ್ನು ಯಾವಾಗ್ಲೂ ಹಂಗೆ, ಏನಾದ್ರೂ ಹೊಡೆದ್ವಿ ಏನಾದ್ರೂ ಬೈದ್ವಿ ಅಂತ ಹೇಳಿದ್ರೆ ಕೊನೆಗೆ ನಮಗೆ ಆವಾಜ್ ಹಾಕ್ಬಿಟ್ಟು ಹೋಗ್ತಾನೆ. ಯಾಕಂತ ಹೇಳಿದ್ರೆ ಅವನು ನಮ್ಮನ್ನ ನೋಡಿ ಏನೋ ಹೆದರ್ಕೊಂಡಿಲ್ಲ ಅಂದಂಗೆ ಅವ್ನು ಇರ್ಬೇಕು ಅಂತ ಅಷ್ಟೇ. ಅದೇ ಅವನಿಗೆ ನಿನ್ ಮೇಲೆ ಸ್ವಲ್ಪ ಹೆದರಿಕೆ ಜಾಸ್ತಿನೇ, ಏನು ಹೇಳಲ್ಲ ಆಯ್ತಾ? ಖಂಡಿತ ಹೇಳಲ್ವಲ್ಲ? ಖಂಡಿತ ಹೇಳಲ್ಲ. ಅಪ್ಪ ಪಪ್ಪ ಪಪ್ಪ ಪಪ್ಪ, ನಾಳೆ ನನಗೆ ಸ್ಕೂಲಿಗೆ ಬೇಕಾಗಿರೋ ಆಕ್ಸೆಸರೀಸ್ ಎಲ್ಲ ಕೊಡಿಸ್ತೀರಾ?
ಆಯ್ತಚ್ಚು. ಸ್ವೀಟಿ, ಮಗಳೇನು ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ.
ಹೌದಮ್ಮ, ಮೊದ್ಲಿನಾಗೇನೆ ಇಲ್ಲ ಅವಳು, ಎಷ್ಟ್ ಚೆನ್ನಾಗಿ ಮಾತಾಡ್ತಿದ್ದಾಳೆ ನನ್ನ ಹತ್ರನು. ಬೆಳಗ್ಗೆ ಏನೋ ದೊಡ್ಡ ಇವ್ರ ತರ ಮಾತಾಡಿದ್ರಿ, ಈಗ ನೋಡಿದ್ರ ನನ್ ಮಗಳು ಮೊದ್ಲಿನ ತರನೇ ಎಷ್ಟ್ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ. ಆ ಎಲ್ಲ ting ting gurujiಯಿಂದಾನೇ ಗೊತ್ತಾ?
ಓ ಹೌದಾ? ಏನ್ ಹೇಳ್ತಾ ಇದೀಯ ಸ್ವೀಟಿ? ಅವ್ರ ಹತ್ರ ಕರ್ಕೊಂಡೋದ್ಮೇಲೆ ನನ್ನ ಮಗಳು ಚೆನ್ನಾಗಿ ಮಾತಾಡ್ತಾ ಇದ್ದಾಳಾ?
ಹ್ಞೂ ರೀ, ಮತ್ತೆ ಸುಮ್ನೆನಾ? ಅಂತ ಗುರುಜಿ ಎಲ್ಲ ನಮ್ಮ ಊರಿಗೆ ಸಿಗ್ಬೇಕಂತ ಹೇಳಿದ್ರೆ ನಾವು ಎಷ್ಟೋ ವರ್ಷದ ಪುಣ್ಯ ಮಾಡಿರ್ಬೇಕು ಗೊತ್ತಾ ನಿಮ್ಗೆ? ting ting ಟಿಗಾಮಣಿ ಅಂತ ಹೇಳಿದ್ರೆ ಇಷ್ಟೊಂದು ಫೇಮಸ್ ಇದಾರೆ ಅಂತ ನಾನು ಇವತ್ತು ಹೋದ್ಮೇಲೆನೆ ಗೊತ್ತಾಯ್ತು ನನ್ಗೆ.
ಪರವಾಗಿಲ್ಲ ಸ್ವೀಟಿ, ಬೆಳಗ್ಗೆ ನೀನ್ ಹೇಳುವಾಗ್ಲೂ ನಾನು ಏನೋ ಅನ್ಕೊಂಡಿದ್ದೆ. ಹೌದು, ದುಡ್ಡೆಷ್ಟು ತಗೊಂಡ್ರು?
ಒಂದ್ ರೂಪಾಯಿನೂ ದುಡ್ಡು ಕೇಳಲ್ಲ ರೀ ಅವರು. ನಾವಾಗ ಇಷ್ಟಪಟ್ಟು ಅವ್ರ ತಟ್ಟೆಯಲ್ಲಿ ಹಾಕೊಂಬಂದ್ರೇನೆ ಗೊತ್ತಾ? ನನಗಂತೂ ತುಂಬಾ ಸಂತೋಷ ಆಗ್ಬಿಡ್ತು. ಅವ್ರು ಬೇಡ ಬೇಡ ಅಂತ ಹೇಳಿದ್ರು, ಆದ್ರೇನು ಸರಿ ಇರ್ಲಿ ಅಂತ ನಾನು ಸ್ವಲ್ಪ ದುಡ್ಡು ಹಾಕ್ ಬಂದೆ ತಟ್ಟೆಯಲ್ಲಿ.
ಹೌದಾ?
ಹೌದ್ರಿ, ನನಗಂತೂ ಬಹಳ ಸಂತೋಷ ಆಗ್ಬಿಟ್ಟಿದೆ. ಇನ್ಮೇಲೆ ting ting ಟಿಗಾಮಣಿನೇ ನಮ್ಮ ಮನೆ ದೇವ್ರು ಅನ್ಕೊಂಡಿದೀನಿ ನಾನು. ಸರಿ, ಮಕ್ಳಿಗೆ ಅದೇನ್ ಕೊಡಿಸ್ತೀರಾ ಸ್ಕೂಲಿಗೆ ಬೇಕಾಗಿದ್ದೆಲ್ಲ ಕರ್ಕೊಂಡೋಗಿ ನಾಳೆ ಕೊಡ್ಸ್ಬಿಡಿ ಆಯ್ತಾ? ನಾಡಿದ್ದು ಸ್ಕೂಲಿಗೆ ಹೋಗ್ಬೇಕವ್ರು. ಮತ್ತಿನ್ನೊಂದು, ನಮ್ಮ ಅಚ್ಚು ಗೋವಾ ಎಲ್ಲ ತಿರ್ಕೊಂಬಂದ್ರು ನೋಡಿ, ಕಾಡಲ್ಲೆಲ್ಲ ಕಳ್ದೋಗ್ಬಿಟ್ಟು ಅದೆಲ್ಲ ಹೇಳಿದ್ರು ಅವ್ರು ಗೊತ್ತಾ? ಏನ್ ಅನ್ಕೊಂಡಿದ್ದೀರಾ ನೀವು?
ಹೌದಾ ಸ್ವೀಟಿ?
ಹೌದ್ರಿ, ಅವ್ರ ಹತ್ರ ಏನ್ ಕೇಳಿದ್ರೇನು ಎಲ್ಲ ನಡೀತದಂತ ಊರ್ ಜನ ಎಲ್ಲ ಹೇಳ್ತಾ ಇದಾರೆ. ಯಾಕೆ ನಮ್ಗೆ ಆಗಿಲ್ವಾ ಈಗ? ಎಷ್ಟೊಂದ್ ಜನ ಗೊತ್ತಾರಿ ಅಲ್ಲಿ, ನಮ್ ನಿಂತ್ಕೊಳಕ್ಕೂ ಜಾಗ ಸಾಕಾಗಲ್ಲ ಅಷ್ಟೊಂದ್ ಜನ. ಅಕ್ಕ ಬಂದಿದ್ದಕ್ಕಾಯ್ತು, ಏನೇನೋ ಮಾತಾಡಿ ಮೊದ್ಲೇ ಹೋಗ್ಬಿಟ್ವಿ, ಇಲ್ಲಾಂದ್ರೆ ಇಷ್ಟೊತ್ತಾದ್ರೇನು ನಾವ್ ಬರ್ತಾ ಇರ್ಲಿಲ್ಲ ಮನೆಗೆ. ಮತ್ತೆ ಮಕ್ಳಿಗೇನೋ ಪ್ರೇತ ಬಾಧೆ ಇದೆಯಂತೆ, ಹಂಗಾಗಿ ಸ್ವಲ್ಪ ಈ ತರ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ಬಾರ್ದು ನೋಡಿದ್ದಾರೆ, ಮಾಡ್ಬಾರ್ದು ಮಾಡಿದ್ದಾರೆ, ಅದಕ್ಕೆ ಈ ತರ ಆಗ್ಬಿಟ್ಟಿದೆ. ಅವರಿಗೆ ಸ್ವಲ್ಪ ವಿಭೂತಿ ಹಾಕಿ ಬೆಳಗಿನ ಜಾವ 4 ಗಂಟೆಗೆ ಎಬ್ಸಿ ತಣ್ಣೀರಲ್ಲಿ ಸ್ನಾನ ಮಾಡ್ಸಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾಳೆ ಒಂದಿನ ತರ ಮಾಡಿದ್ವಿ ಅಂದ್ರೆ ಸರಿಯಾಗಿ ಬಿಡ್ತಾರಂತೆ. 3 ದಿನ ಮಾಡಕ್ ಹೇಳಿದ್ರು. ಈ ಮಕ್ಕಳೆಲ್ಲ ಮಾಡ್ಕೊಳ್ತಾವೇನ್ರಿ, ಬೆಳಗ್ಗೆ ಹೊತ್ತು ಎದ್ದೊಳಕ್ಕೆ ಕಷ್ಟ ಬಿಡುತ್ತೆ. ಸರಿ, ನಾಳೆ ಸ್ಕೂಲ್ ಇಲ್ಲಲ್ಲ, ನಾಳೆ ಒಂದಿನ ಮಾತ್ರ ಆತರ ಎಬ್ಸಿ ಆತರ ಮಾಡೋಣ ಅಂತ ಇದೀನಿ.
ಸರಿ ಆಯ್ತು, ಅದೇನೋ ಮಾಡು.
ಯಪ್ಪ, ಯಪ್ಪ, ಎಷ್ಟೊಂದು ಸುಸ್ತಾಗ್ತದೆ. ಹಿಂಗೆ ಓಡಿ ಓಡಿ ಇವತ್ತೊಂದು 1000 ಕ್ಯಾಲರಿ ಬರ್ನ್ ಮಾಡ್ಬಿಡ್ಬೇಕು.
ಲೇ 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 ಲೇ, ಏನೇ ಮಾಡ್ತಾ ಇದೀಯಾ?
ರೀ, ನಾನು ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ ರೀ.
ಲೇ, ಯಾಕೆ ಜಂಪ್ ಹೊಡಿತಾ ಇದೀಯಾ?
ರೀ, ಜಂಪಲ್ಲ ರೀ, ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ. ಡಾಕ್ಟರ್ ಹೇಳಿದ್ರಲ್ಲ, ಸುಮ್ಮನೆ ಇರೋ ಟೈಮಲ್ಲಿ ಏನಾದ್ರೂ ಒಂದು ವ್ಯಾಯಾಮ ಮಾಡ್ಬೇಕು ಅಂತ, ಅದಕ್ಕೆ ಮಾಡ್ತಾ ಇದ್ದೀನಿ ರೀ, ತೆಳ್ಳಗಾಗಕ್ಕೆ.
ನನ್ನ ಕರ್ಮ, ಇದೆಲ್ಲ ನೋಡ್ಬೇಕಂತ ಇದೆ. ಈ ಜನ್ಮದಲ್ಲಿ ನೀನಂತೂ ತೆಳ್ಳಗೆ ಆಗಲ್ಲ ಬಿಡು.
ಏನ್ರಿ ನೀವು ಹಂಗೆ ನೋಡ್ಕೊಂಡು ನಿಂತ್ಕೊಂಡಿದ್ದೀರಾ? ನೀವು ನಂತರ ಎಕ್ಸರ್ಸೈಸ್ ಮಾಡಿ ಸ್ವಲ್ಪ ಬಾಡಿ ಸಪೂರಕ್ಕೆ ಸ್ಲಿಮ್ ಆದ್ರೆ ನಮ್ಗೆ ಆರೋಗ್ಯ, ನಿಮಗೆ ಗೊತ್ತಿಲ್ವಾ? ಮತ್ತೆ ಒಳ್ಳೆ ಒಳ್ಳೆ ಡ್ರೆಸ್ ಎಲ್ಲ ಹಾಕೋಬೋದ, ಬ್ಯೂಟಿಫುಲ್ ಆಗಿ ಕಾಣ್ತೀವಿ.
ಯಾವ ಸೀಮೆಯಿಂದ ಇವಳನ್ನ ಮದುವೆ ಮಾಡ್ಕೊಂಡ್ ಬಂದು, ನಾನ್ ಮದುವೆ ಮಾಡ್ಕೊಂಡ್ ಬಂದಾಗಿಂದಾನೆ ಇವಳು ಹಿಂಗೆ ಇದ್ದಾಳೆ. ತೆಳ್ಳಗಾಗ್ತೀನಿ ತೆಳ್ಳಗಾಗ್ತೀನಿ ಅಂತ ಡೈಲಿ ಹೇಳ್ತಾಳೆ, ಒಂದಿನೂ ತೆಳ್ಳಗಾದಿದ್ದೆ ನಾನು ನೋಡ್ಲಿಲ್ಲ.
ಏನ್ರಿ ಬಾಯಿ ಒಳಗಡೆ ಗುಡುಗುಡು ಅಂತ ಇದ್ದೀರಾ? ಏನೋ ನಿಮ್ ಹೆಂಡತಿ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾಳಂತ ತುಂಬಾ ಬೇಜಾರ್ ಮಾಡ್ಕೊಳ್ತಾ ಇದ್ದೀರಾ? ಹಂಗೆಲ್ಲ ಏನು ಬೇಜಾರ್ ಮಾಡ್ಕೊಂಬೇಡಿ. ನಾವು ಈ ತರ ವ್ಯಾಯಾಮ ಮಾಡಿದಷ್ಟು ನಮ್ಗೆ ಆರೋಗ್ಯಕ್ಕೆ ಒಳ್ಳೇದಂದ್ರೆ ಒಳ್ಳೇದು, ಗೊತ್ತಾ? ಸರಿ, ಹಂಗೆ ಕಿಚನ್ ಅಲ್ಲಿ ಹೋಗಿ ಚಾ ಮಾಡಿಟ್ಟಿದ್ದೀನಿ, ಫ್ಲಾಸ್ಕ್ ಅಲ್ಲಿ ಹಾಕೊಂಡ್ ಕುಡೀರಿ, ಆಯ್ತಾ?
ಇದೇನೆ ಇಲ್ಲಿ ತಂದಿಟ್ಟಿದ್ಯಾ? ದೇವ್ರ ಕೋಣೆಯಲ್ಲಿ ಇರ್ಬೇಕಲ್ಲ ವಿಭೂತಿ.
ರೀ, ಅದು ನಮ್ಮೂರ್ಗೆ ting ting ಟಿಗಾಮಣಿ ಗುರುಜಿ ಬಂದಿದ್ದಾರೆ ಅಂತ ಬೆಳಗ್ಗೆ ಹೇಳಿದ್ನಲ್ಲ ನಿಮ್ಗೆ, ಅವ್ರು ಕೊಟ್ಟಿದ್ದ 2 ದಿನ ಬಿಟ್ಟು ಬರಕ್ ಕೇಳಿದಾರ ನನ್ನ.
ಯಾಕೆ 2 ದಿನ ಬಿಟ್ಟು ಬರಕ್ ಹೇಳಿದ್ರು?
ಅದಾ, ನಾನು ಸ್ವಲ್ಪ ಮೈ ತೆಳ್ಳಗಾಗ್ಬೇಕು, ಏನಾದ್ರೂ ಮಾಡಿ ಗುರುಜಿ ಅಂತ ಕೇಳ್ಕೊಂಡೆ. ಅದಕ್ಕೆ ಅವ್ರು ಹೇಳಿದ್ರು, ಈಗಲ್ಲ ಅದಕ್ಕೆ ಪರಿಹಾರ ಕೊಡಕ್ಕಾಗಲ್ಲ, 2 ದಿನ ಬಿಟ್ಟು ಬಾರಮ್ಮ, ನಾನು ನಿನಗೆ ಪರಿಹಾರ ಹೇಳ್ತೀನಿ ಅಂತ ಹೇಳಿದ್ರು. ಸರಿ, ಅದಕ್ಕೆ 2 ದಿನ ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ಅವರು ಈ ವಿಭೂತಿನ ಹಂಗೆ 2 ದಿನಕ್ಕೆ ಬಾಯಿಗೆ ಹಾಕೊಳಮ್ಮ ಅಂತ ಹೇಳ್ಕೊಟ್ರ, ಅದಕ್ಕೆ ಆಗಾಗ ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕೊಳ್ತಾ ಇದ್ದೀನಿ.
ಥು, ಇವಳಿಗೆಲ್ಲ ಹೇಳಿದ್ರೆ ಅರ್ಥ ಆಗತ್ತಾ? ಮನೇಲಿರಂತ ಕೆಲ್ಸನ ಮೈ ಬಗ್ಸಿ ಕೆಲಸ ಮಾಡಿದ್ರೇನೆ ಇವಳಿಗೆ ಮೈ ತೆಳ್ಳಗಾಗತ್ತೆ. ಅದನ್ ಬಿಟ್ಬಿಟ್ಟು ಅಲ್ಲೋಗಿ ಗುರುಜಿ ಹತ್ರ ಮೈ ತೆಳ್ಳಗಾಗ್ಬೇಕಂತ ಹೇಳಿದ್ರೆ ಅವನೇನ್ ಪರಿಹಾರ ಕೊಡ್ತಾನೆ? ಇವರಿಗೆಲ್ಲ ಹೇಳಿದ್ರೆ ಅರ್ಥನೇ ಆಗಲ್ಲ. ಏನ್ ಮಾಡ್ತಾಳೋ? ಥೂ, ಏನ್ ಮಾಡ್ತೀಯ ನೀನಂತೂ? ಹೌದು, ಬೆಳಗ್ಗೆಯಿಂದ ಏನ್ ತಿಂದೆ?
ರೀ, ಬೆಳಗ್ಗೆಯಿಂದ ಏನ್ ತಿಂದೆ ಅಂತ ಕೇಳ್ತಾ ಇದ್ದೀರಾ? ನಾನೆಲ್ಲ ಅಷ್ಟೊಂದು ತಿನ್ನಲ್ಲ ರೀ ನಿಮ್ ತರ.
ಹೌದೌದು ಗೊತ್ತು, ಅದೇ ಏನ್ ತಿಂದೆ ಅಂತ ಕೇಳ್ತಾ ಇದ್ದೀನಿ.
ಬೆಳಗ್ಗೆ ಇಡ್ಲಿ ಮಾಡಿದ್ವಲ್ರಿ, ಇಡ್ಲಿ ತಿಂದೆ.
ಎಷ್ಟಿಡ್ಲಿ?
ಒಂದು 13 ಇಡ್ಲಿ ತಿಂದೆ. ಆಮೇಲೆ 2 ಇಡ್ಲಿ ಉಳಿದಿತ್ತಾ, ಮತ್ತೆ ಇಟ್ಟರೆ ವೇಸ್ಟ್ ಆಗ್ಬಿಡತ್ತಂತ ಅದನ್ನು ಸೇರಿಸಿ ತಿನ್ಬಿಟ್ರಿ.
15 ಇಡ್ಲಿ ತಿಂದಿದೀಯಾ?
ಹೌದು, ಯಾವಾಗ್ಲೂ ಸ್ವಲ್ಪ ಜಾಸ್ತಿನೇ ತಿನ್ನೋಳು. ಈಗ ಸ್ವಲ್ಪ ಡಯಟ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ಬಿಟ್ಟೆ.
ಮಧ್ಯಾಹ್ನ ಏನ್ ತಿಂದೆ?
ಮಧ್ಯಾಹ್ನ ರೀ, ಮಧ್ಯಾಹ್ನ ತಿನ್ಲೇ ಇಲ್ಲ. ಆ ಗುರುಜಿ ಮನೆಗೆ ಹೋಗಿದ್ನಲ್ಲ, ಹಂಗಾಗಿ ನನಗೆ ಮಧ್ಯಾಹ್ನ ತಿನ್ನಕ್ಕೆ ಆಗ್ಲಿಲ್ಲ. ಬರುವಾಗ 4 ಗಂಟೆ ಆಗ್ಬಿಡ್ತಾ. ಬಂದ್ಮೇಲೆ ಸ್ವಲ್ಪ ಅನ್ನ ಎಲ್ಲ ಮಾಡಿಟ್ಟಿದ್ನ, ಅನ್ನ ಸಾರು ಎಲ್ಲ ಹಾಕೊಂಡು 4 ಗಂಟೆ ಮೇಲೆ ತಿಂದೆ. ಆಮೇಲೆ ಚಹಾ ಮಾಡಿ ಕುಡ್ದೆ. ಆಮೇಲೆ ಸ್ವಲ್ಪ ಸ್ವೀಟ್ ಇತ್ತದಲ್ಲ ತಿಂದೆ.
ಈ ತರ ತಿಂದ್ರೆ ನಿನ್ ಜನ್ಮಕ್ಕೆ ಮೈ ಸಣ್ಣದೇ ಆಗಲ್ಲ. ಇದ್ರಲ್ಲಿ ಇವಳು ಇನ್ನೊಬ್ರಿಗೆ ಅಡ್ವೈಸ್ ಮಾಡ್ತಾಳೆ. ಥು.
ಟಿಂಗ್ ಟಿಂಗ್ ಟಿಗಾಮಣಿ ಟಂಗ್ ಟಂಗ್ ಟಗಾಮಣಿ ಅಂತಾನೆ ಹೇಳ್ಕೊಂಡು ಓಡೋಣ. ಆಗ ನಾವು ಬೇಗ ಸಪುರ ಆಗ್ಬಿಡ್ತೀವಿ. ಯಾಕಂತ ಹೇಳಿದ್ರೆ ಅವ್ರು ದೊಡ್ಡ ಗುರುಜಿ ಅಲ್ಲ. ಟಿಂಗ್ ಟಿಂಗ್ ಟಿಗಾಮಣಿ ಟಂಗ್ ಟಂಗ್ ಟಗಾಮಣಿ, ಟಿಂಗ್ ಟಿಂಗ್ ಟಿಗಾಮಣಿ ಟಂಗ್ ಟಂಗ್ ಟಗಾಮಣಿ.
Hi friends, video ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.